ಎಲ್ಲ ರ್ಯಾಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಬಟ್ಟೆಗಳೆಲ್ಲ ಅಲ್ಲಲ್ಲೇ ತೆಗೆದು ತೆಗೆದು ಇಟ್ಬಿಟ್ಟು ಹೆಂಗಾಗಿದೆ ನೋಡಿ ನಮಗೆ. ಡ್ರೆಸ್ ತೊಗೊಂಬರೋದು, ಚೇಂಜ್ ಮಾಡೋದು, ಬಿಸಾಕ್ಬಿಡೋದು ನೋಡಿ. ಎಲ್ಲ ಅಲ್ಲಲ್ಲಲ್ಲೇ ಹಾಕ್ಬಿಟ್ಟಿದ್ದಾಳೆ. ಇವಾಗೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ, ರೂಮ್ ನೋಡೋಕ್ಕಾಗ್ತಾಯಿಲ್ಲ, ಚಿಕ್ಕದು ಬೇರೆ ಜಾಗ. ಆಮೇಲೆ ಇನ್ನೊಂದು ನೋಡ್ಬೋದು, ಇದು ಹಳೆ ಫ್ರಿಜ್ ಫ್ರೆಂಡ್ಸ್. ಎಲ್ಲ ಅದೇ ಇದು ಇಟ್ಕೋತಾರೆ ನೋಡಿ, ನಾವೇನೇನು ಇಟ್ಟಿದ್ದೀವಿ. ಮತ್ತು ಇದರಲ್ಲಿ ಒಂದಷ್ಟು ಬಟ್ಟೆಗಳು ಇಟ್ಕೊಂಡ್ಬಿಟ್ಟಿದ್ದಾಳೆ ನಮ್ಮ ಹುಡುಗಿ. ಬಟ್ಟೆಗಳಿದ್ದಾವೆ ಫ್ರಿಜ್ಜಲ್ಲಿ, ತೆಗಿಯೋಕ್ಕಾಗ್ತಾಯಿಲ್ಲ, ಅಲ್ಲೂ ಏನೋ ಮೂಟೆ ಇದೆ. ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಆದಮೇಲೆ ಒಂದ್ಸಲ ತೋರಿಸ್ತೀನಿ ನೋಡಿ. ಎಲ್ಲ ಆಲ್ರೆಡಿ ತೆಗ್ದಿದ್ದೀನಿ ರ್ಯಾಕಲ್ಲಿ, ಇನ್ನು ಈ ಕಡೆ ರ್ಯಾಕ್ ಏನೂ ತೆಗ್ದಿಲ್ಲ. ಇಲ್ಲಿರೋ ಬಟ್ಟೆಗಳೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬೀರು ಎಲ್ಲ ಕ್ಲೀನ್ ಮಾಡಿದೆ ಮೊನ್ನೆ ನೋಡಿ, ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಮೊನ್ನೆ ಕ್ಲೀನ್ ಮಾಡಿದೆ. ನಾನು ನಿಮಗೆ ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ ನನ್ನ ಸೀರೆಗಳ ಕಲೆಕ್ಷನಲ್ಲಿ, ನೋಡಿ ಬೇಕಂದರೆ. ಇದೆಲ್ಲ ನಮ್ಮ ಹುಡುಗಿ ಸೀರೆಗಳು, ಇದನ್ನು ತೋರಿಸಿಲ್ಲ, ಇನ್ನೊಂದು ಸಲ ತೋರಿಸ್ತೀನಿ ನಮ್ಮ ಹುಡುಗಿ ಸ್ಯಾರಿಗಳಿದು. ಇದೆಲ್ಲ ನನ್ನ ಸ್ಯಾರಿಗಳು, ಇದೆಲ್ಲ ಬಾರ್ಡ್ರ್ ಸ್ಯಾರಿ, ವರ್ಕ್ ಸ್ಯಾರಿ, ಇದೆಲ್ಲ ಮಾಮೂಲಿ ಸ್ಯಾರಿ ಎಲ್ಲ ಇದೆ ನೋಡಿ. ಇದೆಲ್ಲ ಈಚೆ ಇತ್ತು ಮೊನ್ನೆ, ಎಲ್ಲ ಈಚೆ ಎತ್ತಿಕ್ಕಿದ್ದೀನಿ. ಈ ಕಡೆ ಕೆಳಗಡೆ ಕ್ಲೀನ್ ಮಾಡಿಲ್ಲ, ಇವೆರಡೂ ಕ್ಲೀನ್ ಮಾಡೋಷ್ಟ್ರಲ್ಲಿ ನಂಗೆ ಸಾಕಾಗೋಯ್ತು. ಅದು ನಮ್ಮ ಹುಡುಗಿದೇನೆ, ಅದು ಅಯ್ಯೋ ಅವಳ್ದಂತೂ ಲೆಕ್ಕನೇ ಇಲ್ಲ ನೋಡಿ. ಇಲ್ಲಿರೋದು ಅವಳ್ದೇನೆ, ಕ್ಲೀನ್ ಮಾಡಬೇಕು, ಅವಳನ್ನೇ ಬಿಡ್ತೀನಿ ಕ್ಲೀನ್ ಮಾಡೋಕ್ಕೆ. ಹಾಗಾಗಿ ಇಲ್ಲೊಂದಷ್ಟು ಬುಕ್ಸ್ಗಳು ಅದು ಇದು ಇದೆ, ಇದು ಇನ್ನೊಂದು ಕ್ಲೀನ್ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಬಟ್ಟೆಗಳನ್ನ ಕ್ಲೀನ್ ಮಾಡಾದ್ಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಜೋಡಿಸಿದ್ದೀನಿ, ಅದು ಸಾಕು ಸಾಕಾಗ್ಬಿಡ್ತು. ಈ ಚೀಲನೂ ನಮ್ಮ ಹುಡುಗಿದೆ, ಇದು ಇದು ಮತ್ತು ಈ ಚೀಲಗಳೆಲ್ಲ ಅವಳ್ದೇನೆ, ಎಲ್ಲ ಜೋಡಿಸ್ಕೊಂಡಿದ್ದಾಳೆ. ಇದು ಅವಳ್ದೇನೆ. ಅಯ್ಯಪ್ಪ, ಇವು ಮೂರು ರ್ಯಾಕು ಅವಳ್ದೇನೆ. ಇದೊಂದು ಮಾತ್ರ ನಮ್ಮ ಹುಡುಗಂದು, ಇದೊಂದು ಚೀಲ ಆ ಕಡೆ ಒಂದು ನಮ್ಮ ಹುಡುಗಂದು. ಇದೆಲ್ಲ ಸ್ಟಿಚಿಂಗ್ ಬಟ್ಟೆಗಳು, ಅದ್ಯಾವುದೋ ಎಕ್ಸ್ಟ್ರಾ ನಮ್ಮ ಫ್ರೆಂಡ್ದು ಯಾವುದೋ ಇದೆ ಅಲ್ಲಿ ನೋಡಿ. ಇದೊಂದು ಚೀಲ ನಮ್ಮದು. ನಮ್ಮ ಹತ್ರ ಬೀರು ಇದ್ರೂ ಹಳೆ ಬಟ್ಟೆಗಳೆಲ್ಲ ಇಟ್ಕೊಳ್ಳೋಕೆ ಜಾಗ ಇಲ್ಲ ಫ್ರೆಂಡ್ಸ್. ಇತ್ತು ಮಂಚ ಅದು ಇದು ತೊಗೊಂಡ್ರು ಇಟ್ಕೊಳ್ಳೋಕೆ ಜಾಗ ಇಲ್ಲ. ಇವೆಲ್ಲ ಬುಕ್ಸು ನಮ್ಮ ಹುಡುಗಿ ಎಲ್ಲನೂ ಇಟ್ಕೊಂಡವಳೆ ನೆನಪಿಗೆ, ಯಾವುದೂ ಹಾಕಿಲ್ಲ ಬುಕ್ಸ್ಗಳು ಇರಲಿ ಅಂತ. ಮತ್ತು ಬೀರು ನೋಡಿ ಮತ್ತೆ ಕ್ಲೀನ್ ಮಾಡಿದ್ದು ಫುಲ್ಲು ತೋರಿಸ್ತೀನಿ ನೋಡಿ, ಈ ಥರ ಇದೆ ನೋಡಿ. ನಮ್ದು ಈ ಥರ ಬೀರು ಹಳೆ ಅವಾಗ ತೊಗೊಂಡಿರೋದು ನಮ್ದು. ಆಮೇಲೆ ಹಳೆ ಮನೆ, ಹೊಸ ಬೀರು ಇಲ್ಲ, ಹಳೆ ಬೀರು ಇಲ್ಲ. ಈ ಥರ ಒಂದರಲ್ಲೇ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಬೀರು ತಂದರೆ ಜಾಗ ಸಾಕಾಗಲ್ಲ ಇಟ್ಕೊಳ್ಳೋಕ್ಕೆ. ಇದು ಈ ಕಡೆ ಇರೋದು ನಮ್ಮ ಹುಡುಗಿದ್ದೇನೆ ಬಟ್ಟೆಗಳು, ಕೆಳಗಡೆ ಇರೋದು ಹೊಸ ಬಟ್ಟೆಗಳು, ಒಂದಷ್ಟು ಫೋನ್ ತೊಗೊಂಡಿರೋ ಕವರ್ಗಳು ಅದ್ರ ನೆನಪಿಗೆಲ್ಲ ಇಟ್ಕೊಂಡಿದ್ದಾಳೆ ನಮ್ಮ ಹುಡುಗಿ. ಮತ್ತು ಇದೊಂದು ಬೆಳ್ಳಿ ಐಟಮ್ಗಳಿರೋವಂಥದ್ದು ಬ್ಯಾಗು. ಇಷ್ಟು ಐಟಮು ಈ ಥರ ಇಟ್ಕೊಂಡಿದ್ದೀವಿ. ನಿಮ್ಮ ಹತ್ರ ಯಾರ ಹತ್ರ ಈ ಥರ ಬೀರು ಇದೆ ಅಂತ ಕಮೆಂಟ್ ಮಾಡಿ. ಈಗ ಆ್ಯಕ್ಚುಲಿ ಯಾರ ಹತ್ರನೂ ಇರಲ್ಲ ಅನ್ಕೋತೀನಿ, ಎಲ್ಲ ಆಲ್ಮೋಸ್ಟು ಕಬೋರ್ಡ್ಗಳನ್ನೇ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ ಹೊಸ ಮನೆಯವರೆಲ್ಲ. ನಾವು ಹೊಸ ಮನೆ ಕಟ್ಟಿಸಿದಾಗ ಮಾಡಿಸ್ಕೋತೀವಿ, ಸದ್ಯಕ್ಕೆ ಮಾಡಿಸೋ ಪರಿಸ್ಥಿತಿಯಲ್ಲೇ ಇಲ್ಲ ನೋಡಿ. ಎಲ್ಲ ಕಟ್ಟಿ ಇಕ್ಕಿದ್ದೀನಿ ಎಲ್ಲ ಈ ಥರ ಇದೆ ಫ್ರೆಂಡ್ಸ್. ರೂಮಲ್ಲಿ ಎಷ್ಟು ಕ್ಲೀನ್ ಮಾಡಿದ್ರೂ ಆಗೋದೇ ಇಲ್ಲ ಫ್ರೆಂಡ್ಸ್. ಅಂದರೆ ನಮ್ಮ ಹುಡುಗಿದು ಅಷ್ಟು ಬಟ್ಟೆಗಳಿದ್ದಾವೆ, ಸಾಕು ಸಾಕಾಗ್ಬಿಡುತ್ತೆ. ಆದರೂ ಕ್ಲೀನ್ ಮಾಡಿದೆ ಸ್ವಲ್ಪ ಹಾಲಲ್ಲಿರೋ ಐಟಮ್ನ ಇಲ್ಲಿಗೆ ಶಿಫ್ಟ್ ಮಾಡೋಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ, ನೀಟಾಗಾಗಿದೆ.